ಚಂದ ಬರದಾನೋ ಬ್ರಹ್ಮ, ಬಿಟ್ಟಲ್ಯಾರಿಗೂ ಕರ್ಮ, ಏನು ಚಂದ ಬರದಾನೋ ಬ್ರಹ್ಮ. ಬಿಟ್ಟಲ್ಯಾರಿಗೂ ಕರ್ಮ, ಎಷ್ಟು ಪರಿಯ ಬರದಾನೋ ಬ್ರಹ್ಮ. ಸತ್ಯ ನುಡಿಯುವುದು ಪಾಂಡವರ ನಿಯಮ, ಸತ್ಯ ನುಡಿಯುವುದು ಪಾಂಡವರ ನಿಯಮ, ಪಗಡಿ ಆಡಿ ಸೋತಾನು ಧರ್ಮ. ಸತ್ಯ ನುಡಿಯುವುದು ಪಾಂಡವರ ನಿಯಮ, ಪಗಡಿ ಆಡಿ ಸೋತಾನು ಧರ್ಮ. ಬಲಿಷ್ಠರಿದ್ದರು ಬಲಿಷ್ಠರಿದ್ದರು ಅರ್ಜುನ ಭೀಮ, ಬಲಿಷ್ಠರಿದ್ದರು ಅರ್ಜುನ ಭೀಮ, ಪಾಂಡವರಿಗೆ ತಪ್ಪಲಿಲ್ಲ ಕರ್ಮ, ಎಷ್ಟು ಚಂದ ಬರ್ದಾನೋ ಬ್ರಹ್ಮ. ಬಿಟ್ಟಿಲ್ಯಾರಿಗೂ ಕರ್ಮ, ಏನು ಪರಿಯ ಬರ್ದಾನೋ ಬ್ರಹ್ಮ. ಸತ್ಯ ನುಡಿಯುವುದು ಪಾಂಡವರ ನಿಯಮ, ಪಗಡಿ ಆಡಿ ಸೋತಾನು ಧರ್ಮ. ಬಲಿಷ್ಠರಿದ್ದರು ಅರ್ಜುನ ಭೀಮ, ಬಲಿಷ್ಠರಿದ್ದರು ಅರ್ಜುನ ಭೀಮ, ಪಾಂಡವರಿಗೆ ತಪ್ಪಲಿಲ್ಲ ಕರ್ಮ, ಏನು ಚಂದ ಬರದಾನೋ ಬ್ರಹ್ಮ. ಕೌರವಗೆ ದ್ರೌಪದಿ ಸೋತಾನು ಧರ್ಮ, ದ್ರೌಪದಿ ಕೇಳ್ಯಾಳ ಇದರ ನಿಯಮ. ಕೌರವರಿಗೆ ದ್ರೌಪದಿ ಸೋತಾನ ಧರ್ಮ, ದ್ರೌಪದಿ ಕೇಳ್ತಾಳ ಇದರ ನಿಯಮ. ಉತ್ತರ ಕೊಡಿಲ್ಲ ದ್ರೋಣ ಭೀಷ್ಮ, ಉತ್ತರ ಕೊಡಿಲ್ಲ ದ್ರೋಣ ಭೀಷ್ಮ, ಸಭದಾಗ ಸೀರಿ ಕಳಚಿತು ಕರ್ಮ, ಎಷ್ಟು ಚಂದ ಬರ್ದಾನೋ ಬ್ರಹ್ಮ. ಬಿಟ್ಟಿಲ್ಯಾರಿಗೂ ಕರ್ಮ, ಎಷ್ಟು ಪರಿಯ ಬರ್ದಾನೋ ಬ್ರಹ್ಮ. ದಾನ ಮಾಡೋದು ಕರ್ಣನ ನಿಯಮ, ದಾನ ಮಾಡೋದು ಕರ್ಣನ ನಿಯಮ, ತಾಯಿಗೆ ವಚನ ಕೊಟ್ಟಾನು ಒಮ್ಮ. ಅಗಲಿಸಿ ಬಿಟ್ಟಿತು ಅಣ್ಣ ತಮ್ಮ, ಅಗಲಿಸಿ ಬಿಟ್ಟಿತು ಅಣ್ಣ ತಮ್ಮ, ಕುರುಕ್ಷೇತ್ರದಲ್ಲಿ ಕೊಂದಿತು ಕರ್ಮ, ಎಷ್ಟು ಚಂದ ಬರ್ದಾನೋ ಬ್ರಹ್ಮ. ಬಿಟ್ಟಿಲ್ಯಾರಿಗೂ ಕರ್ಮ, ಎಷ್ಟು ಪರಿಯ ಬರ್ದಾನೋ ಬ್ರಹ್ಮ. ಜನಕನ ಮಗಳು ಸೀತಮ್ಮ, ರಾವಣ ಕದ್ದು ವೈದಾನು ಒಮ್ಮ. ಜನಕನ ಮಗಳು ಸೀತಮ್ಮ, ರಾವಣ ಕದ್ದು ವೈದಾನು ಒಮ್ಮ. ಯುದ್ಧ ಮಾಡಿದ ಪುಂಡ ರಾಮ, ಯುದ್ಧ ಮಾಡಿದ ಪುಂಡ ರಾಮ, ಸೀತಗ ಬಿಡಲಿಲ್ಲ ವನವಾಸ ಕರ್ಮ, ಎಷ್ಟು ಚಂದ ಬರದಾನೋ ಬ್ರಹ್ಮ. ಬಿಟ್ಟಿಲ್ಯಾರಿಗೂ ಕರ್ಮ, ಏನು ಬರಿಯ ಬರದಾನೋ ಬ್ರಹ್ಮ. ಇನ್ನು ಬ್ರಹ್ಮಗೆ ಬರ್ತದೆ. ಸೃಷ್ಟಿಕರ್ತ ನಮ್ಮ ಬ್ರಹ್ಮ, ಬ್ರಹ್ಮಗ ಬಂತು ಗರ್ವ ಒಮ್ಮ. ಸೃಷ್ಟಿಕರ್ತ ನಮ್ಮ ಬ್ರಹ್ಮ, ಬ್ರಹ್ಮಗ ಬಂತು ಗರ್ವ ಒಮ್ಮ. ತನ್ನ ರುಂಡ ಕಳ್ಕೊಂಡವಮ್ಮ, ತನ್ನ ರುಂಡ ತಾ ಕಳ್ಕೊಂಡವಮ್ಮ, ಬ್ರಹ್ಮಗ ಬಿಡಲಿಲ್ಲ ಪೂರ್ವದ ಕರ್ಮ, ಎಷ್ಟು ಚಂದ ಬರ್ದಾನೋ ಬ್ರಹ್ಮ. ಅಂಥವ್ರ ಪಾಡ ಹೀಗಿದ್ರ ನಮ್ಮ ನಿಮ್ಮ ಪಾಡ ಏನ, ಅಂಥವ್ರ ಪಾಡ ಹೀಗಿದ್ರ ನಾವು ನೀವು ಯಾವ ಲೆಕ್ಕ, ನಮ್ಮಂಥವ್ರ ಪಾಡ ಹೀಗಿದ್ರ ನಮಗೆ ಹೆಂಗೆ ಬಿಟ್ಟಿತ್ತು ಪೂರ್ವದ ಕರ್ಮ, ಎಷ್ಟು ಚಂದ ಬರದಾನೋ ಬ್ರಹ್ಮ. ಬಿಟ್ಟಿಲ್ಯಾರಿಗೂ ಕರ್ಮ, ಏನು ಚಂದ ಬರದಾನೋ ಬ್ರಹ್ಮ. ಅಂದ್ರೆ ಒಳ್ಳೆ ಕರ್ಮ ಮಾಡಿ ಅನ್ನೋದು ಒಂದು ನಿಯಮ ನಿಯಮ ಇದೆ. ಒಳ್ಳೆ ಕರ್ಮ ಮಾಡಿದ್ರೆ ನಿಮ್ಮ ಮುಂದಿನ ಜನ್ಮ ಚೆನ್ನಾಗಿರುತ್ತೆ. ಕೆಟ್ಟ ಕರ್ಮ ಮಾಡಿದ್ರೆ ಇವ್ರು ಹೇಗೆ ಹೇಗೆ ಬಂದಿರ್ತಾರ ಆ ಥರ ಒಂದು ಪರಿಸ್ಥಿತಿ ಬರ್ತಂತ ನಮ್ಮ ಬಿದಿರಿ ಸಿದ್ದಪ್ಪ ಬಿದಿರಿ ಅವರು ಬರ್ದಿದ್ದಾರೆ. Thank you ಎಲ್ಲರಿಗೂ.